ಜಮಖಂಡಿ ಬ್ರೇಕಿಂಗ್: ಗಬ್ಬೆದ್ದು ನಾರುತ್ತಿರುವ ನಗರದ ಒಳಚರಂಡಿ. ನಗರದ ಒಳಚರಂಡಿ ದುಸ್ಥಿತಿ ಒಳಚರಂಡಿ ಸ್ವಚ್ಛ ಮಾಡಿಸಿ ಎಂದು ನಗರಸಭೆ ಅಧಿಕಾರಿಗಳಿಗೆ ಹೇಳಿದ್ದರೂ ಸಹ ಕ್ಯಾರೆ ಅನ್ನದ ಅಧಿಕಾರಿಗಳು. ಒಳಚರಂಡಿ ಗಬ್ಬುನಾಥ ಬಂದರೂ ಸಹ ಅಲ್ಲೇ ಅನಿವಾರ್ಯವಾಗಿ ಅಲ್ಲೇ ವಾಸ ಮಾಡುತ್ತಿರುವ ಜನರು. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸ್ವಚ್ಛ ಮಾಡಿಸುತ್ತಾರೋ ಅಥವಾ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೇ ಒಳಚರಂಡಿಯಲ್ಲಿ ನಿನ್ನೆ ರಾತ್ರಿಯಿಂದ ಒಂದು ಮೂಕ ಪ್ರಾಣಿ ಬಿದ್ದು ಒದ್ದಾಡಿದರೂ ಯಾರೂ ಕ್ಯಾರೆ ಅನ್ನಲಿಲ್ಲ. ಒಳಚರಂಡಿ ಆಳಕ್ಕೆ ಎಂಟು ಅಡಿ ಇರುವುದರಿಂದ ಆ ಮೂಕ ಪ್ರಾಣಿಗೆ ಮೇಲೆ ಬರಲು ಸಾಧ್ಯವಾಗಿರಲಿಲ್ಲ. ಇಂದು ಬೆಳಗ್ಗೆ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬಂದು ಅದನ್ನು ಮೇಲೆ ಎತ್ತಲು ಹರಸಾಹಸಪಟ್ಟರು. ಇಂದು ಮೂಕ ಪ್ರಾಣಿ ಮುಂದೆ ಏನು ಅನಾಹುತ ಆಗುತ್ತೋ ಗೊತ್ತಿಲ್ಲ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸುತ್ತಾರೋ ಅಥವಾ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Praveen Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.